ಹೇಳಿ ಆಯ್ತು.
ಸರ್, ಈಗ ನಾನು ಜನವರಿ 26ಕ್ಕೆ ಇಲ್ಲಿ ಆಸರೆ ಆಸ್ಪತ್ರೆ, ನೆಲಮಂಗಲ ಆಸರೆ ಆಸ್ಪತ್ರೆಗೆ ಬಂದು PCPNDT ಮತ್ತು MTP act ಎರಡರಲ್ಲೂ ನಾನು ಒಂದು ಇನ್ವೆಸ್ಟಿಗೇಷನ್ ಮಾಡೋಕ್ಕೆ ಅಂತೇಳಿ ಬಂದಿದ್ದೀನಿ. ಬಂದಾಗ PCPNDTಯಲ್ಲಿ ಅವರು ಲೈಸೆನ್ಸ್ ತೊಗೊಂಡಿಲ್ಲ ಮತ್ತು ಮೆಷಿನು ಇಟ್ಕೊಂಡಿಲ್ಲ. ಜೊತೆಗೆ ಒಂದಷ್ಟು ದಾಖಲೆಗಳನ್ನ ಚೆಕ್ ಮಾಡಿದಾಗ ಗರ್ಭಪಾತ ಮಾಡಿರೋದಂಥದ್ದು ಇದು ಇನ್ಫಾರ್ಮೇಷನ್ ನನಗೆ ಸಿಕ್ತು ಅಂತ. ನೆಕ್ಸ್ಟ್ ನಾನು ನಮ್ಮ DHO ಸರ್ಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ. ಅದಾದಮೇಲೆ ನಮ್ಮ ಡಿಸ್ಟ್ರಿಕ್ಟ್ ಲೆವೆಲ್ ಕಮಿಟಿ ಅಂತ ಇರುತ್ತೆ MTP act ಅಡಿಯಲ್ಲಿ. ಸೊ ಕಮಿಟಿಯಲ್ಲಿ ಚರ್ಚೆ ಆಗಿ ಆ ಕಮಿಟಿ ತೀರ್ಮಾನ ಏನು ಬಂತು, ಆ ತೀರ್ಮಾನದ ಪ್ರಕಾರ ನಾನು ಇಲ್ಲಿ ಕೇಸು ಬುಕ್ ಮಾಡಿದ್ದೀನಿ.
ಪ್ರಕರಣ ದಾಖಲಿಸಲು ತಡ ಮಾಡಿದ್ದೀರಿ ಅನ್ನೋದೊಂದು ಆರೋಪ ಕೇಳಿ ಬರ್ತಾ ಇದೆ.
ಕಮಿಟಿ ಮೀಟಿಂಗು 16ನೇ ತಾರೀಕು ಆಯಿತು, ಫೆಬ್ರವರಿ 16ನೇ ತಾರೀಕು. 16ನೇ ತಾರೀಕು ಆದಮೇಲೆ ಅದೆಲ್ಲ ಪ್ರೊಸೀಡಿಂಗ್ಸ್ ಎಲ್ಲ ಸೈನ್ ಎಲ್ಲ ತಗೊಂಡು.
ಶಹರದಲ್ಲಿ ಜಿಲ್ಲಾ ಕುಟುಂಬ ಕಲ್ಯಾಣ ಅಧಿಕಾರಿ ಮಂಜುನಾಥ್ ಅಂತೇಳಿ ಅವರು ನಾರ್ಮಲ್ ಆಗಿ ಇನ್ಸ್ಪೆಕ್ಷನ್ ಅನ್ನ ಆಸ್ಪತ್ರೆಗಳಿಗೆ ಭೇಟಿ ನೀಡಿ ಮಾಡ್ತಾ ಇರುವಾಗ ಆಸರೆ ಆಸ್ಪತ್ರೆ ಅಂತಿದೆ. ಈ ಆಸ್ಪತ್ರೆಯಲ್ಲಿ 2021ರಿಂದ ಇಲ್ಲಿವರೆಗೆ ಸಾಕಷ್ಟು ಗರ್ಭಪಾತಗಳನ್ನು ಸರಿಯಾದ ಕ್ರಮವನ್ನು ಅನುಸರಿಸದೆ MTP ಆ್ಯಕ್ಟ್ನ ಒಂದು ಉಲ್ಲಂಘನೆ ಮಾಡಿ ಗರ್ಭಪಾತಗಳನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿ ಒಂದು ಅವರು ಪರಿಶೀಲನೆ ವೇಳೆಯಲ್ಲಿ ಒಂದು ಕಂಡು ಬಂದಿದ್ರಿಂದ ನಮ್ಮ ಪೊಲೀಸ್ ಠಾಣೆಗೆ ದಿನಾಂಕ 20-2-2024ರಂದು ಭೇಟಿ ನೀಡಿ ಒಂದು ಪ್ರಕರಣವನ್ನು ದಾಖಲು ಮಾಡಿದ್ದಾರೆ. ಅದರಂತೆ ಈ ಆಸ್ಪತ್ರೆಯ ಡಾಕ್ಟರ್ ರವಿಕುಮಾರ್ ಅವರ ಮತ್ತು ಇನ್ನು ಉಳಿದವರ ಮೇಲೆ ಒಂದು ಪ್ರಕರಣವನ್ನು IPC section 312 to 316 ಮತ್ತು MTP ಕಾಯ್ದೆ 1971 ರ ಒಂದು ಉಲ್ಲಂಘನೆಯಾಗಿದೆ ಅಂತೇಳಿ ಪ್ರಕರಣವನ್ನು ನಾವು ಈಗಾಗಲೇ ದಾಖಲು ಮಾಡಿಕೊಂಡಿದ್ದೀವಿ.
ಆರೋಪಿ ಡಾಕ್ಟರ್ ಏನಾದ್ರು ಪತ್ತೆ ಆಗಿದ್ದಾರೆ?
ಇಲ್ಲ, ಈಗ ಇದು ಈ ಒಂದು ಪ್ರಕರಣದಲ್ಲಿ ಏನಾಗಿದೆ ಅಂತಂದ್ರೆ ಪ್ರೊಸೀಜರ್ ಸರಿಯಾಗಿ ಫಾಲೋ ಅಪ್ ಆಗಿಲ್ಲ ಅಂತೇಳಿ ಒಂದು ಪ್ರಮುಖ ಒಂದು ಆರೋಪ ಇದೆ. ಮತ್ತು ಕೆಲವೊಂದು ರಿಜಿಸ್ಟರ್ಗಳು ಏನು ಇಡಬೇಕಾಗಿತ್ತು, ಆ ರಿಜಿಸ್ಟರ್ಗಳು ಇಟ್ಟಿಲ್ಲ. ಮತ್ತು ಏನು ಗರ್ಭಪಾತ 20 ವಾರಗಳ ಒಳಗೆ ಮಾಡ್ತಾ ಇದ್ರು, ಅದಕ್ಕೆ ಒಂದು MTP act ನಡಿಯಲ್ಲಿ ಒಂದು ನೋಂದಣಿ ಆಗಬೇಕಾಗಿತ್ತು, ಅದು ಒಂದು ನೋಂದಣಿ ಆಗಿಲ್ಲ ಅಂತೇಳಿ ಒಂದು ಕಂಪ್ಲೇಂಟ್ನಲ್ಲಿ ನೋಂದಣಿ ಮಾಡಿದ್ದಾರೆ. ಬಟ್ ಇದಕ್ಕೆ ಸಂಬಂಧಪಟ್ಟಂತೆ ದಾಖಲಾತಿಗಳನ್ನು ಏನೋ ಪಡೆಯುವ ಹಂತದಲ್ಲಿದ್ದೀವಿ.
ರವಿಕುಮಾರ್ ಅವರ ಮಾಹಿತಿ ಏನಾದರೂ ಸಿಕ್ಕಿದೆಯಾ?
ಮಾಹಿತಿ ಸಿಕ್ಕಿದೆ, ಬಟ್ ನಾವು ಕೆಲವೊಂದು ದಾಖಲಾತಿಗಳನ್ನ ಇನ್ನೂ ಪರಿಶೀಲನೆ ಮಾಡೋದು ಬಾಕಿ ಇದೆ. ಇದು ಒಂದು ಹೆಲ್ತ್ ಡಿಪಾರ್ಟ್ಮೆಂಟ್ಗೆ ಸಂಬಂಧಪಟ್ಟಂತ ಒಂದು ಪ್ರಕರಣ ಇರೋದ್ರಿಂದ ಮುಖ್ಯವಾಗಿ ಸಾಕಷ್ಟು ಟೆಕ್ನಿಕಲ್ ಆಗಿ ನಾವು ಸಾಕಷ್ಟು ದಾಖಲಾತಿಗಳನ್ನು ಮತ್ತು ಏನು ಲ್ಯಾಪ್ಸ್ ಆಗಿದೆ, ಏನು ಉಲ್ಲಂಘನೆ ಆಗಿದೆ ಅನ್ನೋದ್ರ ಬಗ್ಗೆ ಖಚಿತತೆಯನ್ನು ಪಡೆದುಕೊಳ್ಳಬೇಕಾಗಿದ್ದರಿಂದ ಇದುವರೆಗೆ ನಾವು ಅರೆಸ್ಟ್ ಪ್ರಕ್ರಿಯೆಯನ್ನು ಮಾಡಿಲ್ಲ. ಎಲ್ಲ ದಾಖಲಾತಿಗಳನ್ನು ಪಡಿತೀವಿ ಮತ್ತು ನಾಳೆ ನಮ್ಮ ಪೊಲೀಸ್ ಅಧಿಕಾರಿಗಳು ಮತ್ತು ಹೆಲ್ತ್ ಡಿಪಾರ್ಟ್ಮೆಂಟ್ಗಳ ಅಧಿಕಾರಿಗಳ ತಂಡ ಒಂದು ಆಸ್ಪತ್ರೆಗೆ ಸಹಿತ ಭೇಟಿ ನೀಡುವ ಒಂದು ಪ್ರಕ್ರಿಯೆ ಇದೆ. ಮುಂದಿನ ಕ್ರಮವನ್ನು ನಾವು ಜರುಗಿಸ್ತೀವಿ.